ಮೇಡಮ್, ಹೆಂಗಿದೆ ನಮ್ಮ ಹೊಸ ಹೇರ್ ಸ್ಟೈಲ್?
ಅಯ್ಯೋ
ಅಪರ್ಣಾ ಅವರಿಗೆ ಎರಡು ವರ್ಷಗಳ ಹಿಂದೆ ಕ್ಯಾನ್ಸರ್ ಇರುವ ವಿಚಾರ ಗೊತ್ತಾಯಿತು. ಅವರು ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಇನ್ನು ಗುರುವಾರ ನಿಧನರಾಗಿದ್ದಾರೆ. ಅವರು ಕೀಮೋಥೆರಪಿಗಾಗಿ ಕೂದಲು ಕತ್ತರಿಸಿಕೊಂಡಿದ್ರು. ಆಗಲೂ ಅವರು ನಗು ನಗುತ್ತಲೇ ಇದ್ರು. ಗಾಯಕಿಯರಾದ ಸುನೀತಾ ಹಾಗೂ ಬಿ ಆರ್ ಛಾಯಾ ಅಪರ್ಣಾ ಅವರಿಗೆ ಆಪ್ತರಾಗಿದ್ರು. ಅವರ ಜೊತೆ ಕುಳಿತು ನಗು ನಗುತ್ತಾ ಮಾತನಾಡಿದ್ರು ಅಪರ್ಣಾ. ಹೇಗಿದೆ ನನ್ನ ಹೊಸ ಹೇರ್ ಸ್ಟೈಲ್ ಅಂತ ಅಪರ್ಣಾ ಕೇಳಿದ್ರು. ಆ ಬಳಿಕ ಸುನೀತಾ ಹಾಗೂ ಛಾಯಾ ಅವರು ಅಪರ್ಣಾಗೆ ಹಾಡುಗಳನ್ನು ಹಾಡಿದ್ರು. ಆ ಸಂದರ್ಭದ ವಿಡಿಯೋ ಇಲ್ಲಿದೆ.
ಮೇಡಮ್, ಹೆಂಗಿದೆ ನಮ್ಮ ಹೊಸ ಹೇರ್ ಸ್ಟೈಲ್?
ಅಯ್ಯೋ, ನೀನ್ ಬಿಡು ತಾಯಿ, ಸ್ವೀಟ್ ಸಿಕ್ಸ್ಟೀನ್ ಅಮ್ಮ.
ವಯಸ್ಸು ಹದಿನಾರು, ಮನಸ್ಸು ಹುಚ್ಚು ಕೂಡಿ.
ಹುಚ್ಚುಕೋಡಿ ಮನಸ್ಸು, ಅದು ಹದಿನಾರರ ವಯಸ್ಸು. ಮಾತು ಮಾತಿಗೆ ನಗು, ಮರುಗಳಿಗೆಯೇ ಮೌನ. ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ.
ನಿನ್ನ
ಕಣ್ಣ ಕನ್ನಡಿಯಲ್ಲಿ
ಕಂಡೆ ನನ್ನ
ರೂಪ,
ನಗೆಯು ಕಂದ
ಮೋಡಿಯಲ್ಲಿ ನಳಿಯಿತೆನ್ನ ಜೀವ.
ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ.